ಆನೇಕಲ್ ತಾಲೂಕಿನಲ್ಲಿ ಡಿಕೆ ಸುರೇಶ್ ಅಬ್ಬರದ ಪ್ರಚಾರ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿ ಡಿಕೆ ಸುರೇಶ್ ಬನ್ನೇರುಘಟ್ಟ ಸರ್ಕಲ್ನಿಂದ ಆರಂಭಗೊಂಡ ರೋಡ್ ಶೋ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ರೋಡ್ ಶೋನಲ್ಲಿ ಡಿಕೆ ಸುರೇಶ್ ಜೊತೆ ಆರ್ಕೆ ರಮೇಶ್ ಸೇರಿ ಸ್ಥಳೀಯ ನಾಯಕರು ಸಾಥ್. ರೋಡ್ ಶೋ ವೇಳೆ ಭಾಗಿಯಾದ ಸಾವಿರಾರು ಕಾರ್ಯಕರ್ತರು ಡಿಕೆ ಸುರೇಶ್ಗೆ ಸೇಬು ಹಣ್ಣಿನ ಹಾರ ಹಾಕಿ ಸ್ವಾಗತ. ಬಳಿಕ ಸೇಬು ಹಾರದ ಹಣ್ಣಿಗಾಗಿ ಮುಗಿಬಿದ್ದ ಕಾರ್ಯಕರ್ತರು ಕ್ರೇನ್ನಿಂದ ಸೇಬು ಹಾರ ಕೆಳಗಿಳಿಸ್ತಾ ಇದ್ದಂತೆಯೇ ಮುಗಿಬಿದ್ದ ಜನ. ಬನ್ನೇರುಘಟ್ಟ ಸರ್ಕಲ್ದಿಂದ ಆರಂಭಗೊಂಡು ಕಾಳೇನ ಅಗ್ರಹಾರದಲ್ಲಿ ರೋಡ್ ಶೋ ಅಂತ್ಯ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ರಾಜ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಪಂಚಾಯಿತಿಯ ಎಲ್ಲ ಸದಸ್ಯರು ಸ್ವಾಗತವನ್ನ ಕೋರ್ತಾ, ಏನೀಗ ಚುನಾವಣೆ ಬಂದಿದೆ, ಈ ಒಂದಲ್ಲ ಎರಡಲ್ಲ, ನಮ್ಮಲ್ಲಿ ಇಲ್ಲೇ ವಾಟರ್ ಫಿಲ್ಟರ್ ಇದೆ, ಪಾರ್ಕ್ ಇರ್ಬೋದು, ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಸಿದ್ದಾರೆ. ಇದು ಯಾರಾದ್ರೂ ನಿಮ್ಗೆ MP ಅಂದ್ಬಿಟ್ಟು ನಿಮ್ಗೆ ಏನಾದ್ರು ಕಣ್ಣು ಕಂಡ್ರೆ 5 ವರ್ಷಕ್ಕೊಂದ್ಸಲ ಬಂದಿದೆ ಅಂದ್ಬಿಟ್ಟು ನೀವೇ ಯೋಚನೆ ಮಾಡಿ. ನಮ್ಮಲ್ಲಿ ಅವರು ಈ ಭಾಗದಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿತ್ತು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ತಾವ್ ಹಿಂದೆ MLA ಚುನಾವಣೆಗೆ ಹೋದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ನಮ್ಮ KPCC ಅಧ್ಯಕ್ಷರಾದ ಸನ್ಮಾನ್ಯ, ನೀವು ಈ ಭಾಗದಲ್ಲಿ ಹೆಚ್ಚಿನ ಮತವನ್ನ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಕೊಡಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ನಾನು ನಿಮ್ಮ ಕೈ ನಿಮ್ಮ ಹಸ್ತ ಎಲ್ಲ ನಿಮ್ ಕೈಲೇ. ಹೈಟ್ ಮಾಡು, ಸ್ವಲ್ಪ ಹೈಟ್ ಮಾಡು, ಹಂಗೆ ಸ್ವಲ್ಪ ಹೈಟ್ ಮಾಡು.
ಬನ್ನೇರುಘಟ್ಟ ಸರ್ಕಲ್ ನಿಂದ ಈಗಾಗಲೇ ಕೊಡಲಾಗ್ತಿರುವಂತದನ್ನ ಇಲ್ಲಿ ಗಮನಿಸಬೇಕಾಗುತ್ತೆ.
ಮೊಬೈಲ್
ಇದೀಗ ಬನ್ನೇರುಘಟ್ಟ ಸರ್ಕಲ್ ನಿಂದ ಆರಂಭವಾಗಿರುವಂತಹ ಸಂಸದ DK Suresh ಅವರ ಎಲ್ಲೆಲ್ಲಿ ಚುನಾವಣಾ ಮತಯಾಚನೆಯನ್ನು ಕೂಡ ಮಾಡ್ತಾರೆ. ಜೊತೆಗೆ ಕೋನೇನ
ರಾಮೋಜಿಗೌಡರು ವೇದಿಕೆಗೆ ಬರಬೇಕು. ರಾಮೋಜಿಗೌಡರು ಸರ್ ಬಂದಿದ್ದಾರೆ, ವೇದಿಕೆಯಲ್ಲಿದ್ದಾರೆ.
ಸಂಪೂರ್ಣ ಮಾಹಿತಿಯನ್ನು ಪವರ್ ಟಿವಿ ತಂಡ.
ಯಾರು ಅನ್ಯತಾ ಭಾವಿಸದೆ ಎಲ್ಲ ಒಗ್ಗಟ್ಟಾಗಿ ತಮ್ಮ ಮತಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ DK Suresh ಅವರ ಮೋದಿ ಅವರಿಂದ ಪುಷ್ಪಮಾಲೆ. ಕಾಂಗ್ರೆಸ್ ಪಾರ್ಟಿ ಕಿ.